ಆನಂದಪುರ. ಬುಧವಾರ ಮಧ್ಯಾಹ್ನ ಆನಂದಪುರ ತಾವರೆಹಳ್ಳಿ ಗ್ರಾಮಕ್ಕೆ ಗೋವಿಂದ ಮೂರ್ತಿ ಇವರ ಹೊಲಕ್ಕೆ ಆಗಮಿಸಿದ ಸುತ್ತಮುತ್ತಲಿನ ಗದ್ದೆಗಳು ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದ್ದನ್ನ ಗಮನಿಸಿದ ಶಾಸಕ ಗೋಪಾಲಕೃಷ್ಣ ಬೇಳೂರು ಭೀಕರ ಮಳೆಯಿಂದಾದ ಬೆಳೆ ಹಾನಿ, ಮನೆ ಕುಸಿತ, ಆರೋಗ್ಯ ಕುಸಿತ ಕುರಿತು ಒಂದು ತಿಂಗಳಿನಿಂದ ಸತತವಾಗಿ ಸಾಗರ ಸುತ್ತಮುತ್ತಲಿನ ಹಳ್ಳಿ ಹಳ್ಳಿಯಲ್ಲಿಯೂ ಬಡವರ ಕಷ್ಟಗಳನ್ನು ವಿಚಾರಿಸಿಕೊಳ್ಳುತ್ತಾ ಹಾನಿ ಉಂಟಾದವರಿಗೆ ಸ್ವತಃ ತಮ್ಮ ಖರ್ಚಿನಲ್ಲೇ ಹಣ ಸಹಾಯ ಮಾಡಿ ಸಂತ್ರಸ್ತರ ಮನ ಗೆದ್ದ ನೆಮ್ಮದಿಯ ಜೀವನಕ್ಕೆ ಸಹಕರಿಸುತ್ತಿರುವ ಸಾಗರದ ಹೆಮ್ಮೆಯ ಶಾಸಕ ಎ ಗೋಪಾಲಕೃಷ್ಣ ಬೇಳೂರು. ನಂತರ ಆನಂದಪುರ ಸಂತೆ ಮಾರ್ಕೆಟ್ಗೆ ತೆರಳಿದ ಶಾಸಕ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ದೊಡ್ಡ ಹೋಬಳಿ ಮಟ್ಟದ ಸಂತೆ ಮಾರ್ಕೆಟ್ ಜನಸಾಗರವನ್ನ ಕಂಡ ಗೋಪಾಲಕೃಷ್ಣ ಬೇಳೂರು ಸಂತೆಯಲ್ಲಿ ಸಾರ್ವಜನಿಕರಿಗೆ ಬಿಸಿಯಾದ ಸಿಹಿ ಜಿಲೇಬಿ, ಮಿರ್ಚಿ, ಬೋಂಡಾ ಸಾರ್ವಜನಿಕರಿಗೆ ಹಂಚಿ ಸಾರ್ವಜನಿಕರು ಸಿಹಿ ತಿನ್ನುವ ಮೂಲಕ ಮುಂದಿನ ದಿನಗಳಲ್ಲಿ ಇವರು ಶಾಸಕರಿಂದ ಸಚಿವರಾಗುವ ಸಹಜ ಗುಣ ಕಂಡುಬರುತ್ತದೆ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದರು. ಹಾಗೆಯೇ ಈಗಿರುವ ಕಟ್ಟಡವಲ್ಲದೆ ಇದರ ಪಕ್ಕದಲ್ಲಿಯೇ ಇನ್ನು 3ರಿಂದ 4 ಕಟ್ಟಡದ ಮೇಲ್ಛಾವಣಿಯನ್ನ ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಕ್ಷಣವೇ ಕೆಲಸವನ್ನ ಮಾಡಲು ಅನುವು ಮಾಡಿದ್ರು. ಹಾಗೆಯೇ ಪಕ್ಕದಲ್ಲಿಯೇ ಮೀನಿನ ಮಾರ್ಕೆಟ್ಗೆ ಆಗಮಿಸಿ ಒಳಗಿರುವ ಕಟ್ಟಡಗಳನ್ನ ಎಂದಿನಿಂದಲೇ ಸ್ವಚ್ಛಗೊಳಿಸುವ, ಕಟ್ಟಡದ ಒಳಭಾಗದಲ್ಲಿ ವ್ಯಾಪಾರಸ್ಥರಿಗೆ ಅನುವು ಮಾಡಿಕೊಡಬೇಕೆಂದು ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿದ್ರು. ಅದಲ್ಲದೆ ಆನಂದಪುರ ಸಿಟಿ ಒಳಭಾಗದಲ್ಲಿರುವ ಮೀನು, ಚಿಕನ್ ಅಂಗಡಿಗಳನ್ನ ಇನ್ನು 2 ತಿಂಗಳ ಒಳಗೆ ಮಧ್ಯ ಭಾಗದವರನ್ನ ಸಂತೆ ಮಾರ್ಕೆಟ್ಗೆ ವರ್ಗಾಯಿಸುವಂತೆ ಒತ್ತಾಯಿಸಿದ್ರು. ಎನ್ಎಚ್ ರಸ್ತೆ ಬದಿಯಲ್ಲಿರುವ ಗಣಿಗನ ಕೆರೆಯ ಸುತ್ತಮುತ್ತಲು ಸ್ವಚ್ಛಗೊಳಿಸಿ ಸುಂದರವಾದ ಸಾರ್ವಜನಿಕ ವಾಕಿಂಗ್ ಪಾರ್ಕ್ ನಿರ್ಮಿಸಲು ಸುಮಾರು 1 ಕೋಟಿ ರು ಹಣವನ್ನ ಈಗಾಗಲೇ ಇಟ್ಟಿರುತ್ತೇನೆ ಎಂದು ಸಾರ್ವಜನಿಕರಿಗೆ ತಿಳಿಸಿದ್ರು. ನಂತರ ಆನಂದಪುರದ ಬಸ್ ಸ್ಟ್ಯಾಂಡ್ಗೆ ಆಗಮಿಸಿ ಬಸ್ ಸ್ಟ್ಯಾಂಡ್ ಸುತ್ತಮುತ್ತಲಿನ ಮಳಿಗೆಗಳನ್ನ ಕೆಡವಿ ನೂತನವಾಗಿ ಸುಂದರವಾದ ಮಳಿಗೆಯನ್ನ ಮಾಡಲು ಈಗಿರುವ ಮಳಿಗೆ ವ್ಯಾಪಾರಸ್ಥರಿಗೆ ಒಪ್ಪಿಸಿದ್ರೆ ಸುಂದರವಾಗಿ ಮಾಡಿಕೊಳ್ಳುವ ನಿರ್ಧಾರ ಮಾಡಿದ್ರು. ನಂತರ ಬಸ್ ಸ್ಟ್ಯಾಂಡ್ನಲ್ಲಿ ಸಾರ್ವಜನಿಕರ ಪಕ್ಕದಲ್ಲಿ ತಾವು ಒಬ್ಬ ಸಾರ್ವಜನಿಕರಾಗಿ ಅವರೊಂದಿಗೆ ಚಹಾ ಕುಡಿದು ನೆರೆದಿರುವ ಸಾರ್ವಜನಿಕರ ಮನಸ್ಸನ್ನ ಗೆದ್ದು ಈ ಸಾಗರ ಕ್ಷೇತ್ರದ ಹೆಮ್ಮೆಯ ಶಾಸಕ ಗೋಪಾಲಕೃಷ್ಣ ಬೇಳೂರು. ಈ ಒಂದು ಸಮಯದಲ್ಲಿ ಆನಂದಪುರ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ಗಜೇಂದ್ರ ಯಾದವ್, ಸಂಚಾಲಕರಾದ ಉಮೇಶ್ ಎನ್ ಸೋಮಶೇಖರ್, ಲಾವಿಗೆರೆ, ರಮಾನಂದ ಸಾಗರ್, ಅನಿತಾ ಕುಮಾರಿ ಇನ್ನು ಮುಂತಾದ ಕಾಂಗ್ರೆಸ್ ಮುಖಂಡರೊಂದಿಗೆ ಈ ದಿನದ ಆನಂದಪುರದ ಸುತ್ತಮುತ್ತಲಿನ ಗ್ರಾಮಗಳಿಗೆ ವೀಕ್ಷಣೆಯತ್ತ ಸಾಗಿದ್ರು. ವರದಿ ರಮೇಶ್ ಡಿಜಿ, ಆನಂದಪುರ, ಶಿವಮೊಗ್ಗ.